ಹಿಂಗ್ ಇರ್ಬೇಕು ಕುಟುಂಬ ಅಂದ್ರೆ. ನಾನು ಇದ್ದೆ, ನಾನು ಇದ್ದೇ ವಿಚಾರ ಮಾಡ್ತೀನಿ, ಹಿಂಗೆ ಅನ್ಬೇಕು. ಮೇಡಮ್ಮ ಟೀಟಮ್ಮ
ಏನಣ್ಣ?
ನೋಡಿ, ಇವತ್ತು ಇವತ್ತೇನ್ ಏನ್ ನೀವು ಏನೋ ಏನ್ ಹಬ್ಬ ಆಚರಿಸ್ತಿದ್ದೀರಿ, ಏನ್ ಖುಷಿ ಅದು.
ಹಬ್ಬ ಆಚರಿಸ್ತಾ ಇದೀವಿ. ಹಾ
ನನ್ಗೂ ನೋಡಿ ಖುಷಿ ಆಯ್ತು. ಅದೇ ಖುಷಿಯಲ್ಲಿ ಒಂದು ವಿಷಯ ಹೇಳೋ ನಾನು ಬಂದೀನಿ.
ಹಾ, ಏನಣ್ಣ ಅದು?
ಅದು
ಅದು ಈ ಸಂದರ್ಭದಲ್ಲಿ ಏನು ಕಿತಾಪತಿ ಹಚ್ಚಿ ಹಬ್ಬದ ವಾತಾವರಣ ಪೂರ್ತಿ ಕೆಡಿಸಿ ತಾವು ಮಾತ್ರ ಎಲ್ಲದ ಖುಷಿ ಅಲ್ಪಿಸ್ತಾನೆ ಅಲ್ವೇನೋ?
ರೇ, ಸ್ವಲ್ಪ ಸುಮ್ನೆ ಇರ್ತೀರಾ? ನಾವೆಲ್ಲ ಸೇರಿ ಹಬ್ಬ ಆಚರಿಸ್ತಾ ಇದೀವಿ. ಇಂಥದ್ರಿಂದ ಏನೋ ಹೇಳ್ಬೇಕು ಅಂತ ನಮ್ಮ ಅಣ್ಣ ಬಂದಿರ್ತಾರೆ. ಅದೇನಾದ್ರು ಸಂತೋಷದ ವಿಷಯನೇ ಇರುತ್ತೆ. ನೀವೊಂದ್ ಸ್ವಲ್ಪ ತಾಳ್ಮೆಯಿಂದ ಸುಮ್ನೆ ಇದ್ಬಿಟ್ರೆ ಅದೇ ದೊಡ್ಡ ಪುಣ್ಯ ನಮ್ಗೆ. ಅಣ್ಣ, ಅದೇನಂತ ಹೇಳು.
ಸರಿ
ಸರಿ ಸರಿ ಕೇಳ್ತೇನೆ, ಹೇಳಪ್ಪ, ನಿನ್ ಏನ್ ವಿಷಯ ಅಂತ ಹೇಳಿ.
ಬಾಬಾ, ನಾನು ಏನ್ ಹೇಳ್ತೀನಿ ಅದು ಬಿಡಿ.
काय दिसना.
ಈ ಮನೆಗೆ ಬಂದಾಗ ನಾನು ನೀವು ಹಿಂಗ್ ಮಾತಾಡ್ತೀರಲ್ಲ, ಇದು ಹಿಂಗ್ ಮಾತಾಡಿ ಇದು ಸರಿಯಲ್ಲ ಬಿಡ.
हा मग बसून तू मध्ये
ಅದು ಇರ್ಲಿ, ನಿಮ್ ಸ್ವಭಾವ ನಂಗೆ ಗೊತ್ತೈತಿ. ನಾ ಬಂದಾಗ ನೀವು ಹಿಂಗೆ ಮಾತಾಡೋದು ಅಂತ. ಸರಿ, ನಾನು ಇಲ್ಲಿ ಬಂದಿರೋ ವಿಷಯ ಅಂದ್ರೆ ಎಲ್ಲಾರು ಗಮನ ಬಿಟ್ಟು ಕೇಳ್ಕೊಳ್ಳಿ.
ना खुर्ची मारतो ಕೈ
ನೋಡಿ,
ಅಯ್ಯೋ ಮಾವ, ಅದೇನ್ ಹೇಳ್ಬೇಕಂತಾರ ಬಂದಂಗ ಒಂದು ಹೇಳ್ತೀನಿ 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 ಅಂತ.
दिसता हा
ಅದು ಏನಂತ ಬೆಚ್ಚೇಳಿ ಮಾವ, ಬೆಚ್ಚೇಳಿ.
ಒಂದು ತಡ್ಕೊಳ್ಳು, ಬಿಡ್ಬಿಡಿ ನಿನಗೆ.
दिसत मरे.
ನಾ ಹೇಳ್ತೀನಲ್ಲ, ನೀ ಸರಿ ಸ್ವಲ್ಪ ಹೇಳಿಗಿರಿ, ನಿನ್ ಕೇಳಿದೆ ನಾನು. ನೋಡಿ, ಕೇಳ್ರಿ, ಇಲ್ಲಿ ಗಮನ ಇಟ್ಟು ಕೇಳ್ಕೊಂಡು ನಾನು ಏನೇ ಹೇಳಕ್ ಬಂದೀನಿ ನೋಡಿ. ಬಾಮ ನೋಡಿ ಬಾವನರ, ಈ ನನ್ನ ಮಗಳು ಇದ್ದಾಳಲ್ಲ ಅರ್ಪಿತಾ, ಇವತ್ತು ಈ ಹಬ್ಬದ ದಿನದಾಗ ಹೋಗಿ ನಾ ಒಂದು ವಿಚಾರ ಮಾಡೀನಿ, ಒಂದು ಒಳ್ಳೆ ವಿಚಾರ ಮಾಡೀನಿ. ಈ ಮನಿ ಸೊಸೆಯಾಗಿ ಇವಳನ್ನ ನಿಮ್ ಮಗ,
ನನ್ನ ಮಗ
ಅದೇ ನಿಮ್ ಮಗ ಚೇತನ್ ಕೊಟ್ಟು ಮದುವೆ ಮಾಡ್ಬೇಕಂತ ತೀರ್ಮಾನಿಸಿದೀನಿ ನೋಡಿ.
ಅಣ್ಣ, ಏನ್ ಹೇಳ್ತಾ ಇದ್ದೀರಪ್ಪ? ನನ್ನ ಮದ್ವೆ ಚೇತನ್ ಜೊತೆನಾ?
ಏಯ್ ಏಯ್ ಮುಚ್ಚ ಬಾಯಿ. ಅಲ್ಲ, ನಿಂಗೆ ದೊಡ್ಡವ್ರು ಒಂದು ಒಳ್ಳೆ ವಿಷಯ ಮಾತಾಡ್ಬೇಕಾದ್ರೆ ಹಿಂಗ್ ನಗು ಬಾಯ್ ಹಾಕ್ಬಾರ್ದು, ಒಂದಷ್ಟು ಜ್ಞಾನ ಇಲ್ಲ ನೋಡ. ನಾನು ಏನ್ ಹೇಳ್ತೀನಿ ಅದನ್ ಕೇಳ್ಕೊಂಡ್ ಸುಮ್ಮನೆ ಇದ್ರ ಸರಿ, ಇಲ್ಲ ಹಲ್ಲು ಉದುರ್ಸ್ಬಿಡ್ತೀನಿ ನೋಡ. ಗೊತ್ತಿಲ್ಲ ನಿನಗೆ ನಾನು ಯಾರಂತೇಳಿ.
ಏ ಕಾಳಿಂಗ, ಏನ್ ಮಾತಾಡ್ತಾ ಇದೀಯ? ಈ ಸಂದರ್ಭದಲ್ಲಿ ನೀನು ಅರ್ಪಿತ ಮಗಳನ್ನ ನನ್ನ ಮನೆ ಸೊಸೆ ಮಾಡ್ತೀನಿ ಅನ್ನೋದು ಸರಿ, ಆದ್ರೆ ನನ್ನ ಹಿರಿಯ ಮಗ ಭರತನ್ನು ಮದುವೆ ವಯಸ್ಸಿನವನಾಗಿದ್ದಾಗ ಹಿರಿಯ ಮಗ ಚೇತನ್ ಜೊತೆ ಅರ್ಪಿತಾಳ ಮದುವೆ ಅದು ಎಂದಿಗೂ ಸಾಧ್ಯವಿಲ್ಲ ಕಾಳಿಂಗ, ಅದು ಎಂದಿಗೂ ಸಾಧ್ಯವಿಲ್ಲ.
ಸಾಧ್ಯವಿಲ್ಲ? ಯಾಕೆ ಸಾಧ್ಯವಿಲ್ಲ ಬಾವ? ಅಲ್ಲ, ನೀವ ನೀವ್ ಏನ್ ಹೇಳಿದ್ರಿ? ಅಲ್ಲ, ಹಿರಿಯ ಮಗ ಮನೆಯಲ್ಲಿ ಇರ್ಬೇಕಾದ್ರೆ ಹಿರಿಯ ಮಗ ಮದುವೆ ಆಗ್ಲಿಕ್ಕೆ ಆಗುದಿಲ್ಲ ಅಂತಲ್ಲ? ಅಲ್ಲ ಬಾವ, ಅವ್ ಯಾವಾಗ್ಲೂ ಒಂದ್ಸಲ ದೇವಸ್ಥಾನ ಮಕ್ಳು ಇಲ್ಲ ಅಂತೇಳಿ ದೇವಸ್ಥಾನ ಅಲಿತಿರ್ಬೇಕಾದ್ರೆ ಒಂದ್ ತಿಪ್ಪೆ ಗುಂಡಿಯಲ್ಲಿ ಯಾರೋ ಹೆತ್ತಿ ಬೇವರ್ಸಿ ಪಿಂಡನ ಒಂದ್ ಹೋಗಿದ್ರು. ಅದನ್ನ ತಂದು ಮನ್ಯಾಗ ಎತ್ತಿ ತಂದು ಸಾಕಿದ್ರೆ ಮುಕ್ಕಟೆ ಅನ್ನ ಹಾಕಿ ಸಾಕಿದ್ರೆ ದೊಡ್ಡವನಾದ್ರೆ ಅಂತ ಬೇವರ್ಸಿ ನನ್ ನನ್ನ ಮಗಳು ಕೊಟ್ಟು ಮದುವೆ ಮಾಡ್ಬೇಕಾ ನಾನೇ?
ಅಪ್ಪಾಜಿ, ಯಾಕಪ್ಪ ಮಾವನ ಕೈ ಮಾಡಿದ್ರು? ಅಲ್ಲ, ಈ ಸಂದರ್ಭದಲ್ಲಿ ಅವ್ರು ಏನ್ ತಪ್ಪು ಹೇಳಿದ್ರು ಅಂತೇಳಿ ಇಷ್ಟು ವರ್ಷ ಮುಚ್ಚಿಟ್ಟ ಮಾತನ್ನು ಎಲ್ಲರ ಮುಂದೆ ಹೇಳಿದ್ರೆ ಇಷ್ಟೇ ಹೀಗೆ ಹೊಡೆಯುವುದು ನನಗೆ ಏನು ಸರಿ ಅನಿಸ್ತಲ್ಲ ಅಪ್ಪಾಜಿ.
ಏನು ಅಂದೆ? ಏನಂತ ಹೋಗ್ತೀಯ ಪಾಪೆ?
ये तुझे सेट करके ले उसके तो इधर करके
ಇನ್ನು ನೀನ್ ನನ್ನ ಹೊಟ್ಟೆಲೆ ಹುಟ್ಟಿರ್ಲಿಲ್ಲ ಕಣೋ. ನಾನು ನಿಮ್ಮಪ್ಪ ಮದುವೆ ಆಗಿ ಮೂವತ್ತು ವರ್ಷ ಆದ್ರೂ ಕಂಡು ಕಂಡ ದೇವಸ್ಥಾನಕ್ಕೆ ಹೋಗಿ ಕಂಡು ಕಂಡ ದೇವರಿಗೆ ಹರಕೆ ಹೊತ್ತು ಬೇಡ್ಕೊಂಡ್ರು ನಮಗೆ ಮಕ್ಕಳು ಆಗಿರ್ಲಿಲ್ಲ ಕಣೋ. ಆಗ ಸಂತನ ಭಾಗ್ಯದ ಚಿಂತನೆ ಬಿಟ್ಟು ನಮ್ಮ ಪಾಳಿಗ ದುಡ್ಕೊಂಡು ತಿಂತೀವಿ. ಒಂದಿನ ಆ ದೇವರು ನಮ್ಮ ಮೇಲೆ ಕರುಣೆ ತೋರಿಸಿ ಈ ನನ್ನ ಕಂದನ್ನ ನಾನು ನುಡಿಗಾಗ್ತ ಕಣೋ. ಆಗ ಆಗ ಈ ನನ್ನ ಹೊಟ್ಟೆ ಹುಟ್ಟಿದ್ದು ಇವತ್ತು ಇವನಿಗೆ ಅನಾಥ ಅಂತ ಬೊಗಳ್ತೀಯಲ್ಲ ಪಾಪೆ.
ಹೌದು, ಇವತ್ತು ಅಪ್ಪ ಅಮ್ಮನ ಎತ್ತರಕ್ಕೆ ಬೆಳೆದು ನಿಂತ ಎತ್ತರ ಎದುರು ಹಾಕಿಕೊಂಡು ಯಾವುದು ಸರಿ ಯಾವುದು ತಪ್ಪು ಅನ್ನೋದನ್ನ ದೊಡ್ಡದಾಗಿ ಪಾಠ ಕಲಿಯುವ ನಿಂತಿವೆಲ್ಲ, ಅದಕ್ಕೆ ನಿನ್ನ
ಈಗ ಹಾಗೆ ನೋಡಿತಾ ಹೋದರೆ ಈ ವಿಷಯವಾಗಿ ಮಾವ ಚೇತನ್ ಮಾತನಾಡುವುದು ಸಾಧ್ಯವಿಲ್ಲಪ್ಪ, ಸಾಧ್ಯವಿಲ್ಲ. ಈ ವಿಷಯ ಇದುವರೆಗೆ ಯಾರಿಗೆ ಹಾಗೆ ಅದರಲ್ಲೂ ನನ್ನನ್ನು ಕೂಡ ಒಂದು ಗುಟ್ಟು ಮಾತು
ಇಲ್ಲ ಬಾಬಾ, ಇಲ್ಲ.
ಒಂದು ಚರಿತ್ರೆ ಇಲ್ಲ. ಎಲ್ಲಿಯ ತಿಪ್ಪೆಯಲ್ಲಿ ಬಿಚ್ಚಿ ಹೊತ್ತಾಗಿದ್ದ ನಾನು.
ಇಲ್ಲ.
ಅಮ್ಮ, ನಿಮ್ಮಿಬ್ಬರ ನಿಮ್ಮಿಬ್ಬರ ಯಾವತ್ತು ನಾನು ಅನಾಥ ಮಗ. ಯಾವತ್ತೂ ನಿಮ್ಮಿಬ್ಬರ ಅನಾಥ ಮಗುವೇ.
ಇಲ್ಲ ಕಣೋ, ಇಲ್ಲ.
ओल्ड फिल्म जैसा ये होता है ना शादी।
ಇವತ್ತು ಯಾರು ನಿನಗೆ ಏನೇ ಅನಾಥ ಅಂದ್ರು, ಯಾವತ್ತಿದ್ರು ನೀನು ಹೊಟ್ಟೆಲ್ ಹುಟ್ಟಿದ ಮಗಕ್ಕಿಂತ ಹೆಚ್ಚು ಕಣೋ, ಹೊಟ್ಟೆ ಇಟ್ಟಿರುವ ಮಗಕ್ಕಿಂತ ಹೆಚ್ಚು.
ಹೌದು ಹೌದು ಕಣೋ.
ಅಮ್ಮ, ಅಮ್ಮ.